ಭಾವದಿಂದ ಬಿದ್ದಿನ ಪಾದಕ ಎದ್ದ ಬಾರ
ಗಜ ಮುಖ
ಗಾರುವ ಕೊಡ
ನಮಗ ಕರಿತಕ.
ಏ ವರ್ಣಿಸಿ ನಿನ್ನ ಕರುಣಿಸೋ ಬಾಯನ್ನ ಶ್ರೀ ವಿನಾಯಕ. ವರ್ಣಿಸಿ ನಿನ್ನ ಕರುಣಿಸೋ ಬಾಯನ್ನ ಶ್ರೀ ವಿನಾಯಕ.
ಕರುಣಿಸು
ಗಜಮುಖ ಗರ್ವ ಕೊಡಬೇಡ ಎಲ್ಗ ಕರಿತಕ ವರ್ಣಿಸಲ ನಿನ್ನ ಕರುಣಿಸುವಾಯನ ವಿನಾಯಕ.
ಏ
ವರ್ಣಿಸಲ ನಿನ್ನ ಕರುಣಿಸುವಾಯನ ವಿನಾಯಕ.
ತಂದೆ ಕೊಳ್ತಾನಂದ
ಸ್ಥಾನಕ ನಾನು ಅಜ್ಞಾನಿ ಬಾಲಕ,
ಬಂದಿನ
ನಮ್ಮ
ಸೇವಕ.
ಏ ಕಟ್ಟಿದ ಪೂಜಾ ಎಳವಿಟ್ಟು ಸಬದಾಗ ಮಾಡಿದ ಮಗ
ಮಗ ಅಭಿಷೇಕ. ಕಟ್ಟಿದ ಪೂಜಾ ಇಳವಿಟ್ಟು ಸಭಾದಾಗ ಮಾಡನ ಮಗ ಅಭಿಷೇಕ.
ಬಾಲಕ ಬಾರ ಗಜಮುಖ ಸರ್ವ ಕೊಡಬೇಡ ಕಡಿತಕ ವರ್ಣಿಸಲ ನಿನ್ನ ಕರುಣಿಸುವಾಯನ ನಾಯಕ. ವರ್ಣಿಸಲ ನಿನ್ನ ಕರುಣಿಸುವಾಯನ ನಾಯಕ.
ರಂಗ ಮಂಟಪದಾಗ ಬಂಗಾರ ಕಿರೀಟ ಒಪ್ಪಿನ
ಮಸ್ತಕ
ವಂಕಿ ಉಣದರ ನರಕ
ಜಗ ಜಗ.
ದಡಿಯ ದೋತರ
ಶಲ್ಯದ ಜನತಾರ ಬಾಜುಕ.
ಪದ ಬಿಟ್ಟ ಬಾಜು ದಡಿಯ ದೋತರ ಶಲ್ಯದ ಜರತಾರ ಪದ ಬಿಟ್ಟ ಬಾಜು.
ಸೋತ ಭಾವದಿಂದ ಬಿಟ್ಟಲ್ ಪಾದಕ ಎದ್ದ ಬಾರ ಗಜಮುಖ ಗರ್ವ ಕೊಡಬಲ ಕಡೆತಕ ವರ್ಣಿಸೆನ ನಿನ್ನ ಕರುಣಿಸುವಾಯನ ಶ್ರೇಷ್ಠ ವಿನಾಯಕ. ವರ್ಣಿಸೆನ ನಿನ್ನ ಕರುಣಿಸುವಾಯನ ಶ್ರೇಷ್ಠ ವಿನಾಯಕ.
ಸುರದ ಮಲ್ಲಿಗೆ ನಾರು ಕ್ಯಾದಿಗೆ ಗರ್ದ ಗರೆಯ ಬಾರಕ ಅರಿತರ ಪುಷ್ಪ ಎನಿಸಿ ಪೂಜಕ. ಕಾಯಿ ಕರ್ಪೂರ ಕಣಗಿಲ ಹೂವ ಬಿಡಿಸಿ ತಂದೆ ಸೇವಕ.
ಕರ್ಪೂರ ಗಂಧ
ಕರಿಕಿ ಪತ್ತರಿ ಕಣಗಿಲ ಬಿಡಿಸಿ ತಂದೆ ಸೇವಕ.
ಕಣಗಿಲ ಧೂವ
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಕಡಿತಕ ವರ್ಣಿಸೆನ ನಿನ್ನ ಕರುಣಿಸುವಾಯನ ಶ್ರೇಷ್ಠ ವಿನಾಯಕ. ವರ್ಣಿಸೆನ ನಿನ್ನ ಕರುಣಿಸುವಾಯನ ಶ್ರೇಷ್ಠ ವಿನಾಯಕ.
ದೇಶದೊಳಗ ನನ್ನ ವಾಸುಳ ಉತ್ತಮಳ ಕುಸನಾನು ಗಾಯಕ ಯಾರಿಗೇರಿಯ ವರ್ಷದನ ಪಾದಕ. ಕಸುವಿನ ಕವಿಯೋ ಮಾಡ್ಯಾನ ಶಿಸುವ ಹನುಮಂತ ಗೌಡರ ಕೌತುಕ. ಕಸವಿನ ಕವಿಯೋ ಮಾಡ್ಯಾನ ಶಿಸುವ ಹನುಮಂತ ಗೌಡರ
ಮಾಡ್ಯಾರ ಶಿಶುವ ಕೌತುಕ.
ಪಾದಕ ಬಾರ ಗಜಮುಖ ಗರ್ವ ಕೊಡಬಲ ಕಡಿತಕ ವರ್ಣಿಸೆನ ನಿನ್ನ ಕರುಣಿಸುವಾಯನ ಶ್ರೇಷ್ಠ ವಿನಾಯಕ. ವರ್ಣಿಸೆನ ನಿನ್ನ ಕರುಣಿಸುವಾಯನ ಶ್ರೇಷ್ಠ ವಿನಾಯಕ.
ಸತ್ಯದ ನಾಮ ಹಾಡಿನ ಭೇದಲ್ ಲೇಥಾವೋ.
ಹಾಡಿನ
ಹಾಡಿನ ಭೇದಲ್ಲಿದ್ದಾವೋ ನಮ್ಮ ಹಾಡಿನ ಮನೆಯಲ್ಲಿದ್ದಾವೋ.
ಹಾಡಿನ ನಮ್ಮ ಹಾಡಿನ ಮನೆಯಲ್ಲಿದ್ದಾವ.
ನಮ್ಮ ಗುರುವಿನ ಮಾರಾಯಣ ಯಾವಲಿ ಹೇಳು ತಾವೇನೋ.
ನಮ್ಮ ಗುರುವಿನ ಮಾರಾಗೋಯಿನ ಯಾವಲಿ ಹೇಳುತ್ತಾವೆ.
ಏ ದೇವರ ಮಾರ ನೋಡಪ್ಪ ಚಂದನಗಿರಿಯ ಊರಾಗೋ.
ದೇವರ ಮಾರಗ ನೋಡಪ್ಪ ಚಂದನಗಿರಿಯ ಊರಾಗ.
ಚಂದನಗಿರಿಯ ಊರಾಗೋ ಲಿಂಗ ಬೀರಣ ದೇವರ.
ಚಂದನಗಿರಿಯ ಊರಾಗ ಲಿಂಗ ಬೇರನ ದೇವರು.
ಲಿಂಗ ಬೀರಣ ದೇವರ ಮೂಡಲ ಮುಂಜಾಳೆದ್ದಾನು.
ಏ ಲಿಂಗ ಬೇರನ ದೇವರು ಮೂಡಲ ಮುಂಜಾಳದ್ದಾನು.
ಏ ಮೂಡಲ ಮುಂಜಾಳೆದ್ದಾನು ಅವನು ಗಚ್ಚಿನ ಬಚ್ಚಲೇರ್ಯಾನು.
ಏ ಮೂಡಲ ಮುಂಜಾಳದ್ದಾನು ಗಚ್ಚಿನ ಬಚ್ಚಾಲೇರಾನು.
ಏ ಗಚ್ಚಿನ ಬಚ್ಚಲೇರ್ಯಾನು, ಜಾಮ ಜಾಳಕ ಮಾಡ್ಯಾನು.
ಗಚ್ಚಿನ ಬಚ್ಚಾಲೇರಾನು ಜಾಮ ಜಾಳಕ ಮಾಡ್ಯಾನು.
ಏ ಜಾಮ ಜಾಳಕ ಮಾಡ್ಯಾನು, ಅವನು ಮಣಿಕಾಲ ಮಡಿ ಹುಟ್ಟಾನು.
ಏ ಜಾಮ ಜಾಳಕ ಮಾಡ್ಯಾನು ಮರಿಕಾಲ ಮಳೆ ಹುಟ್ಟಾನು.
ಏ ಚಂದಕ್ಕೆ ಚೌಕ ಹಾಕ್ಯ ದೇವರ ಛಾಯಕ್ಕೆ ಬೆಳೆಗೆ
ಚಾಕ ಬೆಳಿಗ್ಗೆ ತೊಟ್ಟಾನು
ಏ ಚಂದಕ ಚೌಕ ಹಾಕ್ಯ ದೇವ ನಾಯಕ ಬೆಳೆಯಾಗಿ ತೊಟ್ಟಾನು.
ತೊಟ್ಟಾನು. ಏ ನಮ್ಮ ಗುರುವಿನ ಮಾರಾಗೋ ಬಂದ ಇಲ್ಲಿಗೆ
ಬಂದ ಇಲ್ಲಿಗೆ ನಿಂತವ.
ಏ ನಮ್ಮ ಗುರುವಿನ ಮಾರಾಗೋ ಬಂದು ಎಲ್ಲಿಗೆ ನಿಂತಾವ.
ಏ ದೇವಿ ದೇವರ ಮಾರಾಗೋ ಹಾಡಿದ್ರ ಮುಂದುಳದಾವೋ.
ದೇವ ದೇವರ ಮಾರಾಗೋ ಹಾಡಿದ್ರ ಮುಂದುಳದಾವ.
ಏ ಮಾತ್ರ ಮಾಲಪ್ಪ ಕವಿತ್ ಕಟ್ಟನ ಮುಳ್ಳಪ್ಪ.
ಏ ಮಾತಿನ ಹೇಳ ಮಾಳಪ್ಪ ಕವಿತ ಕಟ್ಟ ಮುಳ್ಳಪ್ಪ.
ಕವಿತ ಕಟ್ಟನ
ಕಳಸ ಎಟ್ಟಲ ಬಣ್ಣ ಜಗ್ಗಿನ ಗೌಡನ ದೇವರ ಬಂದನಿಗೆ.
ಸಿಡಿಯಾಣ ದೇವರ ಮಾಳಪ್ಪ ಹೋಗಿದ ಮಾಯೋಗೆ. ಸಿಡಿಯಾಣ ದೇವರ ಭಕ್ತಿಗೆ ಮಾಳಪ್ಪ ಹೋಗಿದ
ಮಾಯೋಗೆ.
ಸರಿಯಾಗಿ ದುಡದಲ ಸರಿಯಾಗಿ ಗುರುವಿನ ಪಾಲಕ ಶಿರಬಾಗೆ ಸಿಡಿಯಾನ ದೇವರ ಭಕ್ತಿಗೆ ಮಾಳಪ್ಪ ಹೋಗಿದ ಮಾಯೋಗೆ. ಸಿಡಿಯಾನ ದೇವರ ಭಕ್ತಿಗೆ ಮಾಳಪ್ಪ ಹೋಗಿದ ಮಾಯೋಗೆ.
ದುಡದನ ಸಿದ್ಧ ಸರಿಯಾಗಿ, ದುಡದನ ಸಿದ್ಧ ಸರಿಯಾಗಿ ಗುರುವಿನ ಪಾದಕ ಶಿರಬಾಗಿ. ಸಿಡಿಯಾಣ ದೇವರ ಭಕ್ತಿಗೆ ಮಾಳಪ್ಪ ಹೋಗಿದ ಮಾಯೋಗಿ. ಸಿಡಿಯಾಣ ದೇವರ ಭಕ್ತಿಗೆ
ಮಾಳಪ್ಪ ಹೋಗಿದ್ದ ಮಾಯೋಗೆ. ಗುಡಲನ ಜಂತ ಸರಿಯಾಗಿ, ಗುಡಲನ ಜಂತ ಸರಿಯಾಗಿ, ಗುರುವಿನ ಪಾದಕ ಶಿರಬಾಗೆ. ಸಿರಿಯಾನ ದೇವರ ಭಕ್ತಿಗೆ ಮಾಳಪ್ಪ ಹೋಗಿದ್ದ ಮಾಯೋಗೆ. ಸಿರಿಯಾನ ದೇವರ ಭಕ್ತಿಗೆ ಮಾಳಪ್ಪ ಹೋಗಿದ್ದ ಮಾಯೋಗೆ.
ಬಂಬು ಹೊತ್ತಿನ ಹೂವ ಭಕ್ತಿಗೆ ಮಾಳಪ್ಪ ತಂದನ ಗುರುವಿಗೆ. ಭಕ್ತಿ ಮಡನ ನಿತ್ತು ನಿಜವಾಗಿ ಗುರುವಿನ ಪಾದಕ್ಕೆ ಶರವಾಗಿ.
ಬೀರಣ್ಣ ತಾನ ಸೆಟ್ಟಾಗೆ
ಬೀರಣ್ಣ ಅಂತಾನ ಚೆಟ್ಟಾಗೆ
ಬಂಬು ಹತ್ತಿದ ಹೂವ ಬ್ಯಾಸರಾಗೆ ಸಿಡಿಯಣ್ಣ ದೇವರ ಭಕ್ತಿಗೆ ಮಾಳಪ್ಪ
ಹೋಗಿದ್ದ ಮಾಯೋಗಿ ದೇವರ ಭಕ್ತಿಗೆ ಹೋಗಿದ್ದ ಮಾಯೋಗಿ
ಸಿಡಿಯಣ್ಣ ಮಾಳಪ್ಪ
ದುಡಲನ ಜಾತ ಸರಿಯಾಗ ದುಡಲನ ಜಾತ ಸರಿಯಾಗ ಗುರುವಿನ ಪಾದಕ ಸಿರವಾಗಿ ಸಿಡಿಯಾನ ದೇವರ ಭಕ್ತಿಗೆ ಮಾಳಪ್ಪ ಹೋಗಿದ್ದ ಮಾಯೋಗೆ ಸಿಡಿಯಾನ ದೇವರ ಭಕ್ತಿಗೆ ಮಾಳಪ್ಪ ಹೋಗಿದ್ದ ಮಾಯೋಗೆ.
ಮಾಳಪ್ಪ ಕೇಳ್ತಾನ
ಗುರುವಿಗೆ
ಎಂತ ಹೂವ ಬೇಕು ಭಕ್ತಿಗೆ, ಏ ಸಂಸಾರ ತೊರೆದೀನಿ
ನಿನಗಾಗಿ,
ಬೇಡಿದ್ದ ತಂದೀನಿ ಪೂಜೆಗೆ, ಏ ಅವತಾರ ದೇವರ ಹರುಷಾಗೆ,
ಅವತಾರ ದೇವರ ಹರುಷಾಗೆ,
ಬಲಗೈಯ ಹಸ್ತ ಇಟ್ಟ ಬಾ ಹೋಗಿ.
ಹೌದೌದು.
ಏ ತಿರುಗಾಡಿ ಬಂದೆಲ್ಲ ಎಷ್ಟೋ ದಿನ ಬಿಡುದಿಲ್ಲ ಹುಡುಗ ನಿನ್ನ ಬೆನ್ನ, ತಿರುಗಾಡಿ ಬಂದೆಲ್ಲ ಎಷ್ಟೋ ದಿನ ಬಿಡಲಿಲ್ಲ ಮರಣ
ನಿನ್ನ ಬೆನ್ನ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಮರಿಬ್ಯಾಡ ತಂಗ್ಯಾರಿನ ತವರೂರ, ಗಂಡನ ಮನೆಗೆ ಹೋಗಿ ಬಾರ. ಮರಿಬ್ಯಾಡ ತಂಗ್ಯಾರಿನ ತವರೂರ, ಗಂಡನ ಮನೆಗೆ ಹೋಗಿ ಬಾರ.
ಯಾಕಪ್ಪ ಅಂತ ಕೇಳಿದ್ರ, ಇದು ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕಾ ಹುಣಚಾಳ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ ಕೂಡ ನಮಸ್ಕಾರಗಳನ್ನು ಹೇಳಿ, ನನ್ನಪ್ಪ ಮಾರುತೇಶ್ವರ ದೇವರು ಪರಮೇಶ್ವರ ದೇವರ ಪವಿತ್ರ ಪಾದಕುಶದ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಹೇಳಿ, ನನ್ನಪ್ಪ ಗುರು ಭೀಮಾಶಂಕರ ಮುತ್ಯರ ಪಾದಕ ನಮಸ್ಕಾರಗಳನ್ನು ಹೇಳಿ, ರೇವಣ ಸಿದ್ಧ ಬೀರದೇವರ ಮುತ್ಯ ಮಾಳಿಂಗರ ಕರ್ತೃಗತಿ ಕೂಡ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಹೇಳಿ,
ಯಾಕ್ರಿಪ್ಪ? ತಾಲೂಕ ಹೇಳಿ ಹಾ ಹೇಳಿ ಹೇಳಿ ಹೇಳಿ
ಹೋಯ್ತು ಮೈಕ್.
ಇವತ್ತಿನ ದಿವಸ ನಾವು ಹಾಡುವಂತ ಹಾಡಿನಲ್ಲಾಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಿ, ಬಾರ್ಸಾಡ್ತಕ್ಕಂಥ ವಾದ್ಯಗಳಲ್ಲಿ ಆಗಲಿ ಅನೇಕ ತರ ಲೋಪದೋಷಗಳಾಗ್ತಾವ.
ಹಾ ಹಾ ಹೌದು ಆಗ್ತಾವ.
ನಿಮ್ಮ ಮನೆ ಮಗ ತಪ್ಪು ಮಾಡ್ಯಾನ ತಿಳ್ಕೊಂಡ ಆ ತಪ್ಪು ಅನ್ನೋಂಥದ್ದು ಬಾಜುಟ್ಟು ಓಪನ್ ಅಂತ ಸ್ವೀಕಾರ ಮಾಡ್ತಾ ತಿಳ್ಕೊಂಡು ಮತ್ತೊಮ್ಮೆ ನಿಮ್ಮ ನಮಸ್ಕಾರಗಳನ್ನು ಹೇಳಿ, ಬಹಳ ಅದ್ಭುತವಾಗಿರ್ತಕ್ಕಂಥ ಕಲಾವಿದರು.
ಹೇಳಿ ಹೌದು ಹೌದು.
ಇಂದ ನಮ್ಮ ಜೋಡಿ ನೀವು ಸಾದಾ ಕಲಾವಿದರನ್ನು ಕೊಟ್ಟಿಲ್ಲ, ಬಹಳ ದೊಡ್ಡ ಕಲಾವಿದರ ಕರ್ನಾಟಕ ಮಹಾರಾಷ್ಟ್ರದೊಳಗ.
ಹಾ ದೊಡ್ಡ ಕಲಾವಿದರನ್ನ,
ಹಲೋ ಹಲೋ ಹಲೋ, ಕರ್ನಾಟಕ ಮಹಾರಾಷ್ಟ್ರದೊಳಗೆ ಬೆಳೆದ ಹಾಡಿಕೆ ಮಾಡಿದವರು ಅದಾರ ಅವರು.
ಹೌದು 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 ಹೌದು.
ಯಾರು?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಜಿಗಜಿನಿಗೆ ಅವರು.
ಹೌದು ಹೌದು ಹೌದು.
ನಾವೇನೋ ಸುಮ್ಮ ಗೋಟಿ ಆಡೋ ಹುಡುಗರು ಇವ್ರು, ಗೋಟಿ ಆಡೋ ಹುಡುಗರು.
ಹೌದು.
ಬಹಳ ಅದ್ಭುತ ಕಲಾವಿದರದಾರ.
ಹೌದು.
ಅವರು ಬಹಳ ಬಹಳ ಭಾರಿ ಮಾಡೋರು ಅದಾರ ಈ ಸದ್ದು ಬಂದು.
ಹೌದು.
ನಾವೇನು ಬಹಳ ಅಟ್ಟ ಬಲ್ಲವ್ರಲ್ಲ, ಅಟ್ಟ ಬಿರುಸು ಹಾಡೋಕೆ ಮಾಡೋರಲ್ಲ.
ಹಾ ಹಾ.
ಸುಮ್ಮ ಈ ಸದ್ದು ಗುರುನುಡಿ ಹಾಡಿ ಊಟ ಮಾಡಿ ಬರ್ತೀನೋ ಅಟ್ಟೊತ್ತಿಗೆ ಅವ್ರು ಹೌದು ಹೌದು ಅನ್ನಂಗೆ ನಿಮ್ಗೆಲ್ಲರಿಗೆ ಹಾಡ್ತಾರೆ.
ಹಾಡಿ
ಮುಂದಿನ ಪಾಳಕ್ಕ ನಮಗ ಭಗವಂತ ಎಟ್ಟು ಬುದ್ಧಿ ಕೊಡ್ತಾನೆ ಆಟ ಹಾಡುದ.
ಹಾ ಹಾಡುದು.
ರೇವಣ ಸಿದ್ಧ ಜ್ಞಾನದಾನ ಗಚ್ಚಾಗಿ ಉತ್ತನಾಳ ಹಳ್ಳದ ದಂಡಿಗೆ ಪಂಡಿತ ಕವಿ ಬರ್ದ
ಹೆಚ್ಚಾಗೆ
ಪ್ರಾಸಿಗೆ
ಗಂಗಣ್ಣ ಚಾಲ ತೆಗೆದ
ಕ್ಯಾರಿಗೆ
ಏ ನಿಂಗಣ್ಣ ಹಾಡ
ಹಾಡೋಣ ಸರಿಯಾಗಿ
ಗುರುವಿನ ಪಾದಕ ಶಿರ ಸಿಡಿಯಣ ದೇವ
ಕಸಿರಬಾಗೆ ವರ ಭಕ್ತಿಗೆ ಹೋಗಿದ ಮಾಯೋಗಿ ದೇವರ ಭಕ್ತಿಗೆ ಹೋಗಿದ ಮಾಯೋಗಿ.
ಮಳಪ ಹೋಗಿದ ಮಾಯೋಗಿ ಸಿಡಿಯಣ ದೇವ ಮಳಪ ಹೋಗಿದ.
ಗುರುವಿನ ಪಾದಕ ಸುರವಾಗಿ ಹಿರಿಯಾನ ದೇವರ ಭಕ್ತಗೆ ಮಾಳಪ್ಪ ಹೋಗಿದ್ದ ಮಾಯೋಗೆ. ಹಿರಿಯಾನ ದೇವರ ಭಕ್ತಿಗೆ
ಮಾಳಪ್ಪ ಹೋಗಿದ್ದ ಮಾಯೋಗಿ.
ಮಾಯೋಗೆ. ಆ.